ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. GPT road, Nagappa block, first main, ಅಬ್ಬಿಗೆರೆಯಲ್ಲಿ Dasarahalli ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀ ಮುನಿರಾಜುರವರಿಂದ ಗುದ್ದಲಿ ಪೂಜೆ ಶಂಕುಸ್ಥಾಪನೆಯನ್ನ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ Sarojini Prasad, general secretary MNTI, mister Haridas, Sajan, Pramod, Abraham, Ramu, Tirupati, Murali, Manjugowda, BJP ward ಅಧ್ಯಕ್ಷರು ಹಾಗೂ ಇನ್ನೂ ಹಲವಾರು ಮುಖಂಡರು, ಸ್ಥಳೀಯ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಂಜುಳಾ, ಮಂಜುಳಾ, ಆ ಪೇಪರ್ ತೆಗಿ, ಅಂಟ್ಕೊಳ್ಳುತ್ತೆ.
ನಮಸ್ಕಾರಗಳು, ಶುಭೋದಯಗಳು. ಈ ದಿನ ನಮ್ಮೆಲ್ಲರ ಮಧ್ಯದಲ್ಲಿ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಶಾಸಕರು ಆದಂತಹ ಮುನಿರಾಜ್ ಅಣ್ಣನವರು ನಮ್ಮೆಲ್ಲರ ಮಧ್ಯದಲ್ಲಿ ಆಗಮಿಸಿದ್ದಾರೆ. ನಮ್ಮೆಲ್ಲರ ಪರಮ ಸೌಭಾಗ್ಯ. ಅಣ್ಣವರನ್ನ ಬಹಳ ಜೋರಾದ ಚಪ್ಪಾಳೆಗಳಿಂದ ಸ್ವಾಗತಿಸೋಣ. ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಚಪ್ಪಾಳೆಗಳಿಂದ ಸ್ವಾಗತಿಸೋಣ. ಸ್ವಾಗತ, ಸುಸ್ವಾಗತ, ಶುಭ. ಹಾಗೂ ಸರೋಜಿನಿ ಅಕ್ಕನವರು ಸಹ ಇದ್ದಾರೆ. ಅಕ್ಕನವರಿಗೂ ಕೋಟಿ ಕೋಟಿ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಮಂಜುನಾಥ್ ಅಣ್ಣನವರಿದ್ದಾರೆ, ಅಣ್ಣನವರಿಗೂ ಸಹ ನಾವು ಸ್ವಾಗತಿಸ್ತಾ ಇದ್ದೀವಿ. ಮತ್ತೊಬ್ಬ ಮಂಜುನಾಥ್ ಅಣ್ಣನವರು ಸಹ ನಮ್ಮ ಮಧ್ಯದಲ್ಲಿದ್ದಾರೆ, ಈ ಏರಿಯಾದ ಮುಖಂಡರಿದ್ದಾರೆ. ಅಣ್ಣವರಿಗೂ ಸಹ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಕರ್ತವ್ಯ ಕರ್ಮದಿಂದ ಮಾಡಿದ್ವಿ, ಈಗ ಮನೋಬಲದಿಂದ ಪೂಜೆಯನ್ನು ಮಾಡೋಣ. ಕಣ್ಮುಚ್ಚಿ 2 ನಿಮಿಷ ಎಲ್ಲಿದ್ದೀರಾ ಅಲ್ಲಿ ಅನುಭವ ಮಾಡಿ. ಸರ್ವಶಕ್ತಿವಂತ, ಸರ್ವಶಕ್ತಿಗಳ ಸಾಗರ, ಪರಂಜ್ಯೋತಿ ಸ್ವರೂಪನಾದ ಪಿತಾ ಪರಮಾತ್ಮನನ್ನ ಸ್ವಾಗತಿಸುತ್ತಾ ಜೀವನದ ಶ್ರೇಷ್ಠ ಮಾರ್ಗವನ್ನು ನಮ್ಮದಾಗಿಸಿಕೊಳ್ಳಿಕ್ಕಾಗಿ.
ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು, ಜ್ಯೋತಿ ಬೆಳಗಿಸು, ಆತ್ಮ ಜ್ಯೋತಿ ಬೆಳಗಿಸು.
ಆತ್ಮೀಯ ನಾಗರಿಕ ಅಭಿಮಾನಿಗಳೇ, ಈಗ ತಾನೇ ಒಂದು ಜ್ಯೋತಿಯ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿದೆ. ಜ್ಯೋತಿ ಎಂತಹದು ಭಾರತೀಯರಿಗೆ, ವಿಶ್ವಕ್ಕೆ ಜ್ಯೋತಿಯ ಮಹತ್ವವನ್ನು ತಿಳಿಸುವ ಮುಖಾಂತರವಾಗಿ ನಾವೆಲ್ಲ ಹೊಸ ಒಂದು ವಿಚಾರದ ತಲೆಗೆ ಹಾಕೊಳ್ಳಿಕ್ಕೆ ಸಾಧ್ಯ ಆಯಿತು. ಅದ್ಭುತವಾದ ಅರ್ಥಗರ್ಭಿತವಾದ ಪ್ರಾರ್ಥನೆಯಿಂದ ಪ್ರಾರಂಭ ಆಗಿರುವ ಈ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಚಿರಋಣಿಯಾಗಿದ್ದೇವೆ. ಇವತ್ತು ರಸ್ತೆಯ ನಿರ್ಮಾಣ ಮಾಡುವ ಇದು ಒಂದು ವ್ಯವಸ್ಥಿತವಾಗಿ ಭಗೀರಥನ ಪ್ರಯತ್ನ ಅಂತ ಹೇಳ್ಬೋದು. ನಮ್ಮ ಮೇಡಮ್ ನಮಗೆ ಆಗಾಗ್ಗೆ ಹೇಳ್ತಾ ಇದ್ರು, ನಮ್ಮ ರಸ್ತೆ ಅಲ್ಲಿ ಬರಬೇಡಿ ಸರ್ ಅಂತ ಹೇಳೋದು. ಯಾಕೆಂದ್ರೆ ರಸ್ತೆಯ ಬಗ್ಗೆ ಅವ್ರಿಗೆ ಅಷ್ಟೊಂದು ಕಷ್ಟ ಇತ್ತು. ಜನಪ್ರಿಯ ಶಾಸಕರು ಆ ಮನಸ್ಸಿದೆ ಇಲ್ಲ, ಸುಮಾರು 17 ಬೋರ್ವೆಲ್ಗಳನ್ನು ತೋರಿಸಿ ಜನಕ್ಕೆ ನೀರಿನ ಬರವೇ ಇಲ್ಲದಂತೆ ಮಾಡಿ ಬೇಸಿಗೆಯಲ್ಲಿ ನೀವು ಪ್ರಜಾವಾಣಿ ಪೇಪರ್ಗಳನ್ನು ನೋಡ್ಬೋದು, ಪೀಪಲ್ ಪ್ರಾಬ್ಲಮ್ ಅಂತ ಒಂದು ಕಾಲಮ್ ಇರುತ್ತೆ, ಅಲ್ಲಿ ಜನ ಕಾವೇರಿ ನೀರಿಗೆ ಏನೇನು ಒದ್ದಾಡ್ತಾರೆ ಅಂತ. ನಮ್ಮ ಶಾಸಕರು 17 ಬೋರ್ವೆಲ್ಗಳನ್ನು ತೆರೆಸಿ ಜೊತೆಗೆ 6 ಬಡಾವಣೆಗಳಲ್ಲಿ, ಲೇಔಟ್ಗಳಲ್ಲಿ ಕಾವೇರಿ ನೀರನ್ನು ಈಗಾಗಲೇ ತಂದು ಯಶಸ್ವಿ ಮಾಡಿ, ಇನ್ನು ಉಳಿದ ಕಾರ್ಯಕ್ರಮಗಳನ್ನು ಆಗಲೇ ಪ್ರಗತಿಯಲ್ಲಿದ್ದು ಇವತ್ತು ಅಂಥದೇ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇದ್ದೇವೆ. ಕಟಿಬದ್ಧರಾಗಿ ಕಾರ್ಯಕ್ರಮದಲ್ಲಿ ತಾನು ಒಳ್ಳೆಯ ಕೆಲಸವನ್ನು ಮಾಡಲೇಬೇಕಂತ ಹೇಳಿ ಬಡಾವಣೆಗೆ ಅತ್ಯುತ್ತಮವಾದ ಕೆಲಸವನ್ನು ಮಾಡುವ ಸರಳ ಸಜ್ಜನಿಕೆಯ ಹೆಸರುವಾಸಿಯಾದಂಥ ಸನ್ಮಾನ್ಯ ಮುನಿರಾಜು ಅವರಿಗೆ ನಾವು ನಿಮ್ಮ ಎಲ್ಲರೂ ಋಣಿಯಾಗಿರೋಣ. ಅವರ ಕಡೆಯಿಂದ.
ನಾನು ಅಂದ್ಕೊಂಡಿರಲಿಲ್ಲ ಈ ಜಾಗದಲ್ಲಿ ಇವತ್ತು ವೇದಿಕೆ ಕಾರ್ಯಕ್ರಮ ಮಾಡ್ತೀರಾ ಅಂತ. ನಾಲ್ಕಾರು ಕಡೆ ಕಾಮಗಾರಿಗಳ ಪೂಜೆ ಇಟ್ಕೊಂಡು ಈ ಬಡಾವಣೆಗೂ ಕೂಡ ನಮ್ಮ ಮುಖಂಡ ಅಂತ ಮಂಜಣ್ಣನವರು, ಈ ರಸ್ತೆಯ ಮಹಿಳಾ ಮುಖಂಡ ಅಂತ ಸರೋಜಿನಿ ಪ್ರಸಾದ್ ಅವರು, ನಮ್ಮ ಈಗ ತಾನೇ ಮಾತಾಡಿದಂಥ ಹರಿದಾಸ್ರವರು, ಮತ್ತೊಬ್ಬ ಮಂಜುಗೌಡರವರು, ಈ ಆಶ್ರಮದ ಎಲ್ಲ ಸೋದರಿಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಜ್ಜನ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಹಿಂದೂ ಸಂಸ್ಕೃತಿಯಲ್ಲಿ ನಾವು ನಂಬಿರೋದು ಭಗವಂತನ. ನಮಗೇನಾದರೂ ಮನಸ್ಸಿಗೆ ನೆಮ್ಮದಿ ಬೇಕು ಅಂದರೆ ದೇವಾಲಯಗಳಿಗೆ ಹೋಗ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಧ್ಯಾನ ಮಾಡ್ತೀವಿ, ಭಗವಂತನ ಪ್ರೇರಣೆನ ಪಡಿತೀವಿ. ಹಾಗೆ ಈ ಆಶ್ರಮ ಕೂಡ ಸಮಾಜಮುಖಿಯಾಗಿ ಕೆಲಸ ಮಾಡುವಂಥ ಒಂದು ಆಶ್ರಮ. ಮನಸ್ಸಿಗೆ ಶಾಂತಿ ಬೇಕಂದರೆ ಹಣ ಕೊಟ್ಟರೆ ಸಿಗಲ್ಲ, ಆಸ್ತಿ ಸಂಪಾದನೆ ಮಾಡಿದರೂ ಶಾಂತಿ ಸಿಗಲ್ಲ. ಏನಾದರೂ ಮಾನಸಿಕ ಹತೋಟದಿಂದ ಮನಸ್ಸಿಗೆ ಶಾಂತಿ ಬೇಕು ಅಂದರೆ ಇಂಥ ಆಶ್ರಮಗಳು ನಮಗೆ ಕೆಲಸ ಮಾಡುತ್ತೆ. ಇಂಥ ಸಂಸ್ಥೆಗಳು ಮೌಂಟ್ ಅಬುವಲ್ಲಿ ಹೋಗಿ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿರ್ತಕ್ಕಂಥ ಸೋದರಿಯರು ತನ್ನ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡಿ ಧ್ಯಾನದಲ್ಲಿ ಮಗ್ನರಾಗಿ ಸಮಾಜಕ್ಕೆ ಒಳ್ಳೆಯ ಸಂದೇಶನ ಕೊಡುವಂಥ ಮೀಟ್ರ್ ಹಾಕ್ಸ್ಕೊಂಡವ್ರೆ ಮತ್ತೆ ರಸ್ತೆ ಅಗಿಯಕ್ಕೆ ಬಿಡಲ್ಲ. ದಯಮಾಡಿ ಮೀಟ್ರ್ ಹಾಕ್ಸ್ಕೊಬೇಕು. ಮೀಟ್ರ್ ಹಾಕ್ಸ್ಕೊಂಡು ಕೆಲಸ ಮಾಡಿ. ಇದೊಂದು ನಾನು ನನ್ನ ಇಲ್ಲಿದೆ ಅಂತ ತಿಳಿದಿದ್ದೆ. ಮೊನ್ನೆ ನಮ್ಮ ಸೋದರಿಯರು ಬಂದು ಕರೆದಿದ್ರು. ಅವತ್ತೇನೋ ಕಾರ್ಯಕ್ರಮದ ಒತ್ತಡದ ಮೇಲೆ ಬರೋಕ್ಕಾಗಲಿಲ್ಲ. ಇದೊಂದು ಶಾಂತಿಯ ತೋಟ. ಇಲ್ಲಿ ಬಂದವ್ರಿಗೆ ಒಳಗಡೆ ಹೆಜ್ಜೆ ಇಟ್ಟರೆ ಒಂದು ವೈಬ್ರೇಷನ್, ಏನೋ ಒಂದು ನೆಮ್ಮದಿ ಸಿಗುತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಅನ್ನೋ ಭಾವನೆ ಬರುತ್ತೆ. ಹಾಗಾಗಿ ನೀವು ಯಾರಾದರೂ ಮಾನಸಿಕ ಒತ್ತಡದಿಂದಿದ್ದರೆ, ಮಕ್ಕಳು, ಮನೆ, ಸಂಸಾರ ಇಂಥ ಒತ್ತಡದಲ್ಲಿದ್ದರೆ ದಿನಕ್ಕೆ ಒಂದು ಗಂಟೆ ಬಂದೋಗಿ.
2500 ವಿದ್ಯಾರ್ಥಿಗಳಿಗೆ ಫ್ರೀ ಬುಕ್ಸ್ ಕೊಟ್ಟಿದ್ದಾರೆ. Please give it a big
60,000 ಜನಕ್ಕೆ ಇಡೀ ದಾಸರಳ್ಳಿ ಕ್ಷೇತ್ರದ ಗೌರ್ಮೆಂಟ್ ಇರೋ ಎಲ್ಲ ಶಾಲೆ ಮಕ್ಕಳಿಗೆ 1 to ಡಿಗ್ರಿವರೆಗೂ ಕೊಡ್ತೀವಿ. ಒಂದು ದಾಸರಳ್ಳಿ, ಅಬ್ಬಿಗೆರೆ ಒಂದೇ ಅಲ್ಲ, ಇಡೀ Dasarahalli.
okay, because I came to know. Please give him a big. ಇಲ್ಲಿ 4 ಅಂಗನವಾಡಿಗೆ ಎರಡೆರಡು ಕಬೋರ್ಡು, ತನ್ನ ಸ್ವಂತ ದುಡ್ಡಲ್ಲಿ ಎರಡೆರಡು ಕಬೋರ್ಡ್ ಕೊಟ್ಟಿದ್ದಾರೆ ಅಂಗನವಾಡಿ ಇದಕ್ಕೋಸ್ಕರ. ಅಬ್ಬಿಗೆರೆ ಊರೊಳಗೆ, ವಿಲೇಜ್ ಒಳಗೆ ಎಗೇನ್ ಅವ್ರ ಫಂಡಿಂದ ಕಾಂಕ್ರೀಟ್ ರೋಡ್ ಹಾಕಿ ಕೊಟ್ಟಿದ್ದಾರೆ. ಇಷ್ಟು ಎಲ್ಲ ಮಾಡಿದ್ದಾರೆ. ನಾನು ಅವ್ರನ್ನ ಕೇಳ್ಕೊಳ್ಳೋದು ಇಷ್ಟೇ, ನಮಗೆ ನೀರಿಂದ ಹೋದ ವರ್ಷ ನಾವು ಕಷ್ಟಪಟ್ಟಿದ್ದಕ್ಕೆ ಒಂದು ಟ್ಯಾಂಕರ್ಗೆ 900 ರೂಪಾಯಿ, 1000 ರೂಪಾಯಿ ಕೊಟ್ಟು ರೇಷನ್ಗೆ ಖರ್ಚು ಮಾಡೋಂಗೆ ನೀರಿಗೆ ಖರ್ಚು ಮಾಡಿದ್ವಿ. ಈ ವರ್ಷ ನೀರು ನಮಗೆ ಕಾವೇರಿ ಹರಿತಾ ಇದೆ. ನಮಗೆ ನೀರಿಗಂತೂ ಕೆರೆ ಎಲ್ಲ ಇದು ಮಾಡಿದ್ದಾರೆ. ಕೆರೆ ಅವರು ಮಾಡಿ ಪ್ಯೂರಿಫೈಡ್ ವಾಟರ್ ತುಂಬಿರೋದ್ರಿಂದ ಬೋರ್ವೆಲ್ ಯಾವುದು ಡ್ರೈ ಆಗಿಲ್ಲ, ಎಲ್ಲ ಬೋರ್ವೆಲ್ಲಲ್ಲೂ ನೀರಿದೆ. That is biggest achievement he has done. ಇಷ್ಟೆಲ್ಲ ನಮಗೆ ಮಾಡಿದ್ದಾರೆ ಅಂದ್ರೆ ಇನ್ನೂ ತುಂಬಾ ಮಾಡ್ತಾರೆ. ಈಗ ನಮಗೆ ಬಾಕಿ we are lacking only on road. ನಮಗೆ ನೀಟಾಗಿ ಅವರು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲ್ಲ, ಅದು ನನಗೆ ಚೆನ್ನಾಗಿ ಗೊತ್ತು. ಮಿಸ್ಟರ್ ಲಕ್ಷ್ಮಣನ್ ಅವರು ಇಲ್ಲಿ ಇದ್ದಾರೆ, ಕಾಂಟ್ರಾಕ್ಟ್ರು. ದಯವಿಟ್ಟು ತಮ್ಮ ಗಮನಕ್ಕೆ ಇದು ತರ್ತಾ ಇದ್ದೀನಿ. ಒಳ್ಳೆ ಕ್ವಾಲಿಟಿ ರೋಡ್ ನಮಗೆ ಹಾಕ್ಕೊಡ್ಬೇಕು ದಯವಿಟ್ಟು. ಇದೊಂದು ಸಿನ್ಸಿಯರ್ ರಿಕ್ವೆಸ್ಟ್ ನಿಮಗೆ, ಪ್ಲೀಸ್.
ಸಮಾಜ ಸೇವಕರು, ಸಾಂಸ್ಕೃತಿಕ ವಲಯದಲ್ಲಿ ತಮ್ಮನ್ನು ತಾವು ತೊಡಗಿಕೊಂಡಿರುವ MN technical ಇನ್ಸ್ಟಿಟ್ಯೂಷನ್ನ ಸಹ ಕಾರ್ಯದರ್ಶಿಯಾದ ಸರೋಜಿನಿ ಪ್ರಸಾದ್ ಅವರು ಈ ಸಂದರ್ಭದಲ್ಲಿ ನಾನು ಮಾತಾಡಬೇಕು ಅಂತ ಕೇಳ್ಕೊಳ್ತೀನಿ.
ನಾನು ತುಂಬ ಸಂತೋಷವಾಗಿದ್ದೀನಿ, ಖುಷಿಯಾಗಿದ್ದೀನಿ. ಯಾಕೆಂದರೆ ಸುಮಾರು 10 ವರ್ಷಗಳಿಂದ ನಮ್ಮ ರೋಡು ರೋಡಾಗಿರಲಿಲ್ಲ. ಎಷ್ಟೋ MLAs ಬಂದರು, ಏನೋ ಮಾಡಿದ್ರು, ಇದಾಗಿಲ್ಲ. ಅಂದರೆ ಈ MLAನ ಒಂದು ವರ್ಷದಿಂದ ನಾನು ಅವ್ರ ಹಿಂದೆ ವಾರಕ್ಕೆ 3 ಸತಿ ನಾನು ಅವ್ರನ್ನ ಸಂಪರ್ಕ ಮಾಡಿಕೊಂಡು, ನನ್ನಿಂದ ತುಂಬ ತೊಂದರೆ ಆಗಿದೆ ಅವ್ರಿಗೆ. ಆದ್ರೇನು ಯಾವತ್ತೂ ಅವರು ಬೇಸರನೇ ಪಟ್ಟಿಲ್ಲ ನನ್ನ ಹತ್ರ. ಖುಷಿ ಖುಷಿಯಾಗೇ ಮಾತಾಡಿದ್ರು. ವಿಧಾನಸೌಧದಲ್ಲೇ ಇರ್ಬೋದು, ಇಲ್ಲ ಮೀಟಿಂಗಲ್ಲೇ ಇರ್ಬೋದು, ನಂತರ ನನಗೆ ಫೋನು ವಾಪಸ್ ಮಾಡ್ತಾ ಇದ್ರು ಅವರು.
ಕೊನೆಯಲ್ಲಿ ಇವತ್ತು ಓದು ಸೋಮವಾರ ಬರಬೇಕಾಗಿತ್ತು, ಅದನ್ನು ಯಾಕೋ ಬರೋಕ್ಕಾಗಿಲ್ಲ. ಇವತ್ತು ಬಂದರು, ಇವತ್ತು ಬಂದು ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಅವರು ಒಂದು ಕೆಲಸ ಮಾಡಿದ್ರೆ ಅಷ್ಟು ನೀಟಾಗಿ ಮಾಡ್ತಾರೆ. ಕಾಂಕ್ರೀಟ್ ರೋಡ್ ಆಗಲಿ ಇಲ್ಲ ಟಾರ್ ರೋಡ್ ಆಗಲಿ, ಅದು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಅಂತೂ ಮಾಡೋದೇ ಇಲ್ಲ ನಮ್ಮ MLA, ಅದು ಮಾತ್ರ ಗ್ಯಾರಂಟಿ. ಇವಾಗ ಎಲ್ಲರೂ ಇಲ್ಲಿ ಬಂದು ಇದಕ್ಕೆ ಭಾಗವಹಿಸೋದಕ್ಕೆ ನಾನು ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ಕೊತೀನಿ. ನಮಗೆ ನೀರು ಸಾಕಷ್ಟು ನೀರಿಗೆ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ, ಲೈಟಿಂಗ್ ಅರೇಂಜ್ಮೆಂಟ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಇನ್ನು ರೋಡು ಮಾಡಿಕೊಟ್ಬಿಟ್ರೆ ನಮ್ಗೆ ಇನ್ನೇನು ಬೇಡ ಅಷ್ಟೇನೆ. ಒಂದು ಮನುಷ್ಯನಿಗೆ ನಾವು ಪ್ರಜೆಗಳಿಗೆ ಏನು ಕೇಳ್ತೀವಿ, ಈ ಮೂರು ವಿಷಯನೇ ಕೇಳ್ತೀವಿ. ರೋಡ್ ಕೇಳ್ತೀವಿ, ಲೈಟ್ ಕೇಳ್ತೀವಿ, ನೀರು ಕೇಳ್ತೀವಿ. ಈ ಮೂರು ನಮಗೆ ಅರೇಂಜ್ಮೆಂಟ್ ಮಾಡಿದ್ದಾರೆ. ದೇವರವ್ರಿಗೆ ದೀರ್ಘಾಯುಸು ಕೊಟ್ಟು ಇನ್ನಷ್ಟು ಜಾಸ್ತಿ ಮನಸ್ಸುಗಳು ಕೊಟ್ಟು ಜನಕ್ಕೆ ಈ ಥರ ಕಾರ್ಯಕ್ರಮ ಮಾಡೋದಕ್ಕೆ ದೇವ್ರನ್ನ ಬೇಡ್ಕೊಂಡು ಇದನ್ನು ಮುಗಿಸ್ತೀವಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಅಬ್ಬಿಗೆರೆಯಲ್ಲಿ ಅಭಿವೃದ್ಧಿ ಇದೇ ನಡೀತಾ ಇದೆ. ಅದು ಯಾಕೆ ಕಾರಣ ಅಂದರೆ ನಮ್ಮೆಲ್ಲರ ಪ್ರೀತಿಯ ನಾಯಕ, ಜನಪ್ರಿಯ ಶಾಸಕರಾದ ಎಸ್ ಮುನಿರಾಜಣ್ಣವ್ರ ಕಾರಣ. ಅಬ್ಬಿಗೆರೆಯಲ್ಲಿ ಸುಮಾರು 16 ಲೇಔಟಲ್ಲಿ ಕೆಲಸ ಪ್ರಾರಂಭ ಆಗಿದೆ. 6 ಲೇಔಟಲ್ಲಿ ಕಂಪ್ಲೀಟ್ ಆಗಿದೆ. ಅಬ್ಬಿಗೆರೆಯಲ್ಲಿ ಶಾಶ್ವತವಾಗಿ ನೀರಿರೋ ಥರ ಲೇಕ್ ಡೆವಲಪ್ಮೆಂಟ್ ಅವ್ರಿಗೆ ಹೇಳಿ ಪ್ಯೂರಿಫಿಕೇಷನ್ ಮಾಡಿ ನೀರನ್ನ ಪರ್ಮನೆಂಟ್ ಆಗಿರೋ ಥರ ನಮ್ಮ ಪ್ರೀತಿಯ ಮುನಿರಾಜಣ್ಣವ್ರು ಮಾಡಿದ್ದಾರೆ. ಅದಕ್ಕೆ ಕೃತಜ್ಞತೆ ಹೇಳೋಕ್ಕೂ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ರಸ್ತೆಗಳಿಗೂ ಡಾಂಬೀಕರಣದ ಪ್ಯಾಚ್ ವರ್ಕ್ ಕೂಡ ಮಾಡಿದ್ದಾರೆ. ಅದಕ್ಕೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. MLA ಫಂಡಲ್ಲಿ ಸುಮಾರು 6 ಕಾಂಕ್ರೀಟ್ ರೋಡು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಅಬ್ಬಿಗೆರೆಯಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇರಬಾರ್ದು ಅಂತ ಹೇಳಿ 17 ಬೋರ್ವೆಲ್ ಹಾಕ್ಕೊಟ್ಟಿದ್ದಾರೆ. ಅದಕ್ಕೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ದಾಸರಳ್ಳಿ ಕ್ಷೇತ್ರದಲ್ಲಿ 60,000 ಜನ ಮಕ್ಕಳಿಗೆ ಅವರ ಸ್ವಂತ ಹಣದಲ್ಲಿ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅದಕ್ಕೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಯಾವುದೇ ರೀತಿ ಗೌರ್ಮೆಂಟ್ ಹಣ ಇಲ್ಲದೆ ಇದ್ರೂ ನಮ್ಮ ಪ್ರೀತಿಯ ಶಾಸಕರು ಅಬ್ಬಿಗೆರೆಯಲ್ಲಿ ಅಭಿವೃದ್ಧಿ ಇದೇ ನಡೀತಾ ಇದೆ. ಅದು ಯಾಕೆ ಕಾರಣ ಅಂದರೆ ನಮ್ಮೆಲ್ಲರ ಪ್ರೀತಿಯ ನಾಯಕ, ಜನಪ್ರಿಯ ಶಾಸಕರಾದ ಎಸ್ ಮುನಿರಾಜಣ್ಣವ್ರ ಕಾರಣ. ಅಬ್ಬಿಗೆರೆಯಲ್ಲಿ ಸುಮಾರು 16 ಲೇಔಟಲ್ಲಿ ಕೆಲಸ ಪ್ರಾರಂಭ ಆಗಿದೆ. 6 ಲೇಔಟಲ್ಲಿ ಕಂಪ್ಲೀಟ್ ಆಗಿದೆ. ಅಬ್ಬಿಗೆರೆಯಲ್ಲಿ ಶಾಶ್ವತವಾಗಿ ನೀರಿರೋ ಥರ ಲೇಕ್ ಡೆವಲಪ್ಮೆಂಟ್ ಅವ್ರಿಗೆ ಹೇಳಿ ಪ್ಯೂರಿಫಿಕೇಷನ್ ಮಾಡಿ ನೀರನ್ನ ಪರ್ಮನೆಂಟ್ ಆಗಿರೋ ಥರ ನಮ್ಮ ಪ್ರಿಯ ಮುನಿರಾಜಣ್ಣವ್ರು ಮಾಡಿದ್ದಾರೆ. ಅದಕ್ಕೆ ಕೃತಜ್ಞತೆ ಹೇಳೋಕ್ಕೂ ಇಷ್ಟಪಡ್ತೀನಿ. ಅದೇ ರೀತಿ ಎಲ್ಲ ರಸ್ತೆಗಳಿಗೂ ಡಾಂಬೀಕರಣದ ಪ್ಯಾಚ್ ವರ್ಕ್ ಕೂಡ ಮಾಡಿದ್ದಾರೆ. ಅದಕ್ಕೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. MLA ಫಂಡಲ್ಲಿ ಸುಮಾರು 6 ಕಾಂಕ್ರೀಟ್ ರೋಡು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಅಬ್ಬಿಗೆರೆಯಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇರಬಾರ್ದು ಅಂತ ಹೇಳಿ 17 ಬೋರ್ವೆಲ್ ಹಾಕೊಟ್ಟಿದ್ದಾರೆ. ಅದಕ್ಕೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇಡೀ ದಾಸರಳ್ಳಿ ಕ್ಷೇತ್ರದಲ್ಲಿ 60,000 ಜನ ಮಕ್ಕಳಿಗೆ ಅವರ ಸ್ವಂತ ಹಣದಲ್ಲಿ ಪುಸ್ತಕಗಳನ್ನು ಕೊಟ್ಟಿದ್ದಾರೆ. ಅದಕ್ಕೂ ನಾನು ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಯಾವುದೇ ರೀತಿ ಗೌರ್ಮೆಂಟ್ ಹಣ ಇಲ್ಲದೆ ಇದ್ರೂ ನಮ್ಮ ಪ್ರೀತಿಯ ಶಾಸಕರು ಅವರ ಬರುವ ಹಣದಲ್ಲೇ ಪ್ರಯತ್ನದಲ್ಲಿ ಬಹಳ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಬಹಳ ಉತ್ಸಾಹದಲ್ಲಿ ಮಾಡ್ತಾ ಇದ್ದಾರೆ. ಅದಕ್ಕೂ ಕೃತಜ್ಞತೆ ಹೇಳ್ತಾ ನಮ್ಮ ಎರಡು ಈ ರೋಡಲ್ಲಿ ಇವತ್ತು GPT road Nagappa layout ಅಂತ ಇವತ್ತು ಪೂಜೆಗೆ ಬಂದಿದ್ರು.
ಸುಮಾರು 16 ವರ್ಷಗಳ ನಂತರ ಇಲ್ಲಿಗೆ ಟಾರ್ ಆಗ್ತಾ ಇದ್ದಾರೆ. ನಮ್ಮ ಈ ಬಡಾವಣೆಯ ಗ್ರಾಮಸ್ಥರು ಎಲ್ಲ ಸೇರಿ ತುಂಬಾ ಅದ್ದೂರಿಯಿಂದ ಅವ್ರನ್ನ ಬರೋ ತರ ಮಾಡ್ಕೊಂಡ್ರು. ಅವ್ರಿಗೂ ಕೃತಜ್ಞತೆ ಹೇಳ್ತಾ ಅಬ್ಬಿಗೆರೆ ಗ್ರಾಮಸ್ಥರ ಪರವಾಗಿ ಮತ್ತು ಅಬ್ಬಿಗೆರೆ ಬಿಜೆಪಿ ಮುಖಂಡರ ಪರವಾಗಿ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Thank you one and all.
ಇದಾಗಿತ್ತು ಈ ದಿನದ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.